ಜಗತ್ತಿನ ಇತಿಹಾಸದಲ್ಲಿ ಧರ್ಮಾಂಧತೆ ಹೆಚ್ಚಾದಾಗಲೆಲ್ಲ ಇಂಥ ಅನಾಹುತಗಳು ನಡೆಯೋದು ಸಹಜ. ಆದರೆ ಭಾರತೀಯ ಸಮಾಜ ಇದರಿಂದ ಎಚ್ಚರಗೊಳ್ಳುವಂಗೆ ಕಾಣ್ತಾ ಇಲ್ಲ. ಆದರೂ ಕೂಡ ನಾವು ಪ್ರತಿಯೊಬ್ಬ ಭಾರತೀಯರಿಗೆ ಈ ಮೂಲಕವಾಗಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಾಂಗ್ಲಾದೇಶದಲ್ಲಿರುವಂಥ ನಮ್ಮ ಬಾಂಧವರು ಆದಷ್ಟು ಬೇಗ ಶಾಂತ ರೀತಿಯಿಂದ ಜೀವನವನ್ನು ನಡೆಸೋದಾಗಲಿ, ಅಲ್ಲಿರುವಂಥ ಎಲ್ಲ ಸಮುದಾಯ ಶಾಂತಿಯನ್ನು ಹೊಂದಲಿ, ಅಲ್ಲಿರುವಂಥ ಪ್ರಕ್ಷುಬ್ಧತೆ ಬೇಗನೆ ನಿವಾರಣೆಯಾಗಲಿ. ಭಾರತ ಸರ್ಕಾರ ತನ್ನಲ್ಲಿರುವಂಥ ಎಲ್ಲ ಉಪಾಯಗಳಿಂದ ಬಾಂಗ್ಲಾದೇಶದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪಿಸಗೊಳಿಸಲಿಕ್ಕೆ ಪ್ರಯತ್ನ ಪಡಲಿ. ಭಾರತದಂಥ ಒಂದು ದೊಡ್ಡ ರಾಷ್ಟ್ರ ಸಂಕಲ್ಪ ಮಾಡಿದರೆ ಯಾವುದೂ ಅಸಾಧ್ಯ ಅಲ್ಲ. ಜಗತ್ತಿನಲ್ಲಿ ಹಲವಾರು ಯುದ್ಧಗಳು ನಡೆದಾಗ ಮಧ್ಯಪ್ರವೇಶ ಮಾಡಿ ಭಾರತೀಯರನ್ನು ಉಳಿಸಿದಂಥ ಧೈರ್ಯ ಈಗ ಬಾಂಗ್ಲಾದೇಶದಲ್ಲಿರುವಂಥ ನಮ್ಮ ಬಾಂಧವರನ್ನು ಉಳಿಸುವತ್ತ ತಿರುಗಲಿ ಅನ್ನುವಂಥ ಆಶಯದೊಂದಿಗೆ ಇಂಥ ಅನಾಹುತಗಳಿಗೆ ಅಲ್ಲಿನ ಜನಸಮುದಾಯವೂ ಕೂಡ ಅವಕಾಶ ಕೊಡಬಾರ್ದು. ಧರ್ಮಾಂಧತೆ ಶಾಶ್ವತ ಅಲ್ಲ, ಧರ್ಮವೊಂದೇ ಶಾಶ್ವತ ಅನ್ನುವಂಥ ನೀತಿಯನ್ನು ತಿಳ್ಕೊಂಡು ಅಲ್ಲಿರುವಂಥ ಜನ ಬದುಕಲಿ ಅಂತ ಆಶಿಸ್ತೇವೆ. ಭಾರತೀಯರೆಲ್ಲರೂ ಬಾಂಗ್ಲಾದೇಶದಲ್ಲಿ ಶಾಂತಿ ಪ್ರತಿಷ್ಠಾಪನೆ ಆಗುವವರೆಗೆ ಮನೆ ಮನೆಗಳಲ್ಲಿ ಮಾಡುವ ಪೂಜೆಯಲ್ಲಿ ಒಂದು ಹೂವನ್ನು ಬಾಂಗ್ಲಾದೇಶದಲ್ಲಿ ಶಾಂತಿ ನೆಲೆಸಲಿ ಅಂತ ನಾವು ನಮ್ಮ ದೇವರಿಗೆ ಏರಿಸೋದು. ಉಳಿದೆಲ್ಲ ಹೂಗಳನ್ನು ಏರಿಸುವಾಗ ನಮ್ಮ ಕುಟುಂಬಕ್ಕೆ, ನಮ್ಮ ಸಮುದಾಯಕ್ಕೆ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ನಮ್ಮ ಬಾಂಧವರಿಗೆ ಒಳ್ಳೇದಾಗಲಿ ಅಂತ ಒಂದು ಹೂವನ್ನು ಏರಿಸೋ ಪರಿಪಾಠವನ್ನು ಹಾಕ್ಕೊಳ್ಳೋದು ಒಳ್ಳೆಯದು ಅಂತ ಆಶಯ. ಆದಷ್ಟು ಬೇಗ ಬಾಂಗ್ಲಾ ಶಾಂತವಾಗಲಿ. ಎಲ್ಲರಿಗೂ ಶರಣಾರ್ಥಿಗಳು.